Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇಲ್ಲಿ ನಾನು ಇವತ್ತು ಪಿಕ್ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ರೀಡಿಂಗ್ ಏನಂದರೆ, like if you are interested, ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ, ಲೈಕ್ ನನ್ನನ್ನು ಯಾರಾದರೂ ಅಟ್ರ್ಯಾಕ್ಟ್ ಮಾಡ್ತಿದ್ದಾರಾ ಅಂತ ಈ ಪ್ರಶ್ನೆ ನಿಮ್ಮಲ್ಲಿದ್ದರೆ ಆಗ ನೀವು ಈ ರೀಡಿಂಗ್ ನೋಡಬಹುದು. ಫಾರ್ ಎಕ್ಸಾಂಪಲ್, ನೀವು ಸಿಂಗಲ್ ಇದ್ದೀರಾ ಅಂದ್ಕೊಳ್ಳಿ, ಅಥವಾ ಬ್ರೇಕಪ್ ಆಗಿದೆ, ಅಥವಾ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, you will be having ಅಲ್ವಾ some kind of doubts, like ಯಾರಾದರೂ ನನ್ನನ್ನು ಅಟ್ರ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಿದ್ದಾರಾ, ಅಥವಾ ನನ್ನ ಲೈಫಲ್ಲಿ ಯಾರು ಬರ್ತಿದ್ದಾರೆ, ಯಾರಾದರೂ ನನ್ನನ್ನು ನೆನೆಸ್ಕೋತಿದ್ದಾರಾ, ಅಥವಾ ಈ ಥರ ಏನಾದರೂ ಕ್ವಶನ್ ಇದೆ. So specially who is manifesting you ಅಂತ ಹೇಳ್ಬೋದು. ನಿಮ್ಮನ್ನು ಯಾರಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಾರಾ? Because ತುಂಬ ಟೈಮ್ ನೀವು ನೋಡ್ತೀರಾ, ಲೈಕ್ ಸಿಂಗಲ್ ಇರ್ತೀವಿ ಆ್ಯಂಡ್ ಯಾರೋ ಯಾರೋ ಒಬ್ಬರು MANIFEST ಮಾಡ್ತಾ ಇರ್ತಾರೆ, ಅಥವಾ ರಿಲೇಷನ್ಶಿಪ್ಪಲ್ಲಿ ಇರ್ತೀವಿ, ಸ್ಟಿಲ್ ಬ್ರೇಕಪ್ ಆಗ್ತವೆ. ಆ್ಯಂಡ್ ಹೇಳೋಕ್ಕಾಗಲ್ಲ, ಏನೋ ಪೀಪಲ್ will be manifesting. ನೀವು ಸಹ ಯಾವುದೇ ಒಂದು ವಸ್ತುನ MANIFEST ಮಾಡ್ತಿರ್ಬೋದು ಅಥವಾ ಎನಿಥಿಂಗ್, ರೈಟ್? ನಮ್ಮ ಲೈಫಲ್ಲಿ ಆಸೆಗಳು ಲೈಕ್ ಕೊನೆ ತನಕ ಅದು ಡೆಫಿನೆಟ್ಲಿ ಇದ್ದೇ ಇರ್ತವೆ. ಹಾಗಾಗಿ ಸೊ ಈ ವಿಡಿಯೋದಲ್ಲಿ ಯಾರು ನಿಮ್ಮನ್ನು MANIFEST ಮಾಡ್ತಾ ಇದ್ದಾರೆ ಅಂತ ವಿಡಿಯೋ ಇದು. And this will be a general reading, so please take what resonate with you guys. So ಇಲ್ಲಿ ಆಪ್ಷನ್ಸಲ್ಲಿ ನಾನು ನಿಮಗೆ ಹಾರ್ಟ್ ಆ್ಯಂಡ್ the tower ಕೊಡ್ತಾ ಇದ್ದೀನಿ, ಲೈಕ್ ಪೆನ್ಸಿಲ್ ಅಂತಲೂ ತೊಗೊಳ್ಳಿ ಇದನ್ನು. But this is both are rose quartz. So rose quartz ಆಗಿರೋದ್ರಿಂದ please guys take time and select the crystal ಅಂತ ಹೇಳ್ತೀನಿ. ಅರ್ಜೆಂಟಾಗಿ ಓಕೆ ಹಾರ್ಟ್ ಚೆನ್ನಾಗಿ ಕಾಣಿಸ್ತಿದೆ ಓಕೆ ಅಂತ just don't go for this. Even you can think and go for any crystal. So ನಿಮ್ಮ ಕ್ರಿಸ್ಟಲ್ನ ಫಸ್ಟ್ ನೀವು ಚೂಸ್ ಮಾಡ್ಕೊಳ್ಳಿ ಆ್ಯಂಡ್ ರೀಡಿಂಗಲ್ಲಿ ನೋಡೋಣ. ಇದು ನಿಮ್ಮ ಮನಸ್ಸಿಗೆ ಅಟ್ರಾಕ್ಟ್ ಆಗ್ತಿರುವಂತಹ ಕ್ರಿಸ್ಟಲ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. Pile one is heart. So ಇದನ್ನು ಫಸ್ಟ್ ನಾವು ರೀಡಿಂಗ್ ಮಾಡೋಣ. ಓಕೆ ಗೈಸ್, ಸೊ ಯಾರ್ಯಾರು ಈ ಕ್ರಿಸ್ಟಲ್ಸ್ನ, ಈ ಒಂದು ಹಾರ್ಟ್ ಶೇಪಲ್ಲಿರುವಂಥ ಕ್ರಿಸ್ಟಲ್ ಚೂಸ್ ಮಾಡಿದ್ದೀರಾ ನೋಡೋಣ. ನಿಮ್ಮ ಲೈಕ್ ಲೈಫಲ್ಲಿ ನಿಮ್ಮನ್ನು ಯಾರು ಅಟ್ರ್ಯಾಕ್ಟ್ ಮಾಡ್ತಿದ್ದಾರೆ? ಓಕೆ, ಸೊ ಫಸ್ಟ್ ಕಾರ್ಡ್ ನನಗೆ ಫೈವ್ ಆಫ್ ಸಾರ್ಟ್ಸ್ ಬರ್ತಾ ಇದೆ guys. Chances are there Gemini, Libra, Aquarius. And ನನಗೆ ಸಿಗ್ತಾ ಇದೆ five of cups, Cancer, Scorpio, Pisces and knight of wands ಬರ್ತಾ ಇದೆ. So Aries, Leo, Sagittarius. So these are the signs ನಾನು ನಿಮಗೆ ಹೇಳಿರೋದು ಫಸ್ಟು. ಓಕೆ, ಸ್ವಲ್ಪ ಡೀಪ್ ನಾವು ಈ ರೀಡಿಂಗಲ್ಲಿ ಹೋಗಬೇಕು ಈಗ ಅಂದರೆ, ಫಸ್ಟ್ ನನಗೆ ಫೈವ್ ಆಫ್ ಸಾರ್ಟ್ಸ್ ಬರ್ತಾ ಇದೆ and five of cups. Okay, so both are number five same here. And maybe guys, ನೀವು ಮುಂಚೆ ಯಾವುದೋ ರಿಲೇಷನ್ಶಿಪ್ಪಲ್ಲಿ ಇದ್ರಿ ಅಂತ ಇದ್ದರೆ, ಡೆಫಿನೆಟ್ಲಿ ನಿಮ್ಮ ಜೊತೆ ಚೀಟಿಂಗ್ ಆಗಿದೆ ಅಂತಿದ್ರೆ, ಓಕೆ, ಚಾನ್ಸಸ್ are there. ಈ ಒಂದು ರೀಡಿಂಗ್ ಜೊತೆ ಕನೆಕ್ಟ್ ಆಗ್ತಿದ್ರೆ ಮಾತ್ರ ಕಂಟಿನ್ಯೂ ಮಾಡಿ guys. So five of swords ಬರ್ತಿರೋದ್ರಿಂದ ನಿಮ್ಮನ್ನು ಯಾರೋ ಮುಂಚೆ ಡಿಚ್ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ, ನಿಮ್ಮನ್ನು ಚೀಟಿಂಗ್ ಮಾಡಿದ್ದಾರೆ, ನಿಮ್ಮನ್ನು ತುಂಬ ಮನಸ್ಸು ನೋಯಿಸಿದ್ದಾರೆ ಅಂತ ಅನಿಸ್ತಾ ಇದೆ. ಆ್ಯಂಡ್ ನೀವು ತುಂಬ ಎಫರ್ಟ್ ಹಾಕಿದ್ರಿ, ಟ್ರೈ ಮಾಡಿದ್ರಿ ಒಂದು ಟೈಮ್ವರೆಗೂ, but finally you moved on. ಈಗ ನೀವು ಮೂವ್ ಆನ್ ಆಗಿದ್ದೀರಾ. Okay, so chances are there ನಿಮ್ಮ Ex partner, okay, specially ex partner, that too Gemini, Libra, Aquarius. ಇವ್ರ ಚಾನ್ಸಸ್ ನನಗೆ ಜಾಸ್ತಿ ಇದೆ ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮಗೆ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ನನಗಿಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಫೈವ್ ಆಫ್ ಕಪ್ಸ್ ಬರ್ತಾ ಇರೋದ್ರಿಂದ ಸಮ್ಒನ್ ಇಲ್ಲಿ ಹಾರ್ಟ್ನ ತುಂಬ ಜನ ಚೂಸ್ ಮಾಡಿರ್ತೀರ. ಹಾಗಾಗಿ I try ಸ್ವಲ್ಪ ಯಾರ್ಯಾರು ವಿಡಿಯೋ ನೋಡ್ತಿದ್ರೆ ಎಲ್ರಿಗೂ ರೆಸನೇಟ್ ಆಗಲಿ ಅಂತ. ಓಕೆ, ಸೊ ಗೈಸ್, ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮಗೆ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ, MANIFEST ಮಾಡ್ತಿದ್ದಾರೆ ಅಂತ ಕಾಣಿಸ್ತದೆ. But I tell you one thing, ಎಲ್ಲೋ ಒಂದು ಕಡೆ this is very toxic relationship ಆಗು ಟಾಕ್ಸಿಕ್ ಆಗಿತ್ತು ಅಂತ ಕಾಣಿಸ್ತಿದೆ. ಆ್ಯಂಡ್ ನೀವು ಇನ್ನೂ ಆ ಪರ್ಸನ್ ಬಗ್ಗೆ ಥಿಂಕ್ ಮಾಡಿದ್ರೆ ನಿಮಗೆ ಅದರಿಂದ ಆಚೆ ಬರೋಕ್ಕೆ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. So guys, this is really advice ಅಂತ ತಗೊಳ್ಳಿ. ಈ ಪರ್ಸನ್ ನಿಮ್ಮ ಲೈಫಲ್ಲಿ ಬಂದರೂ ಸಹ you don't accept them, okay, because ಆ ಪರ್ಸನ್ ಅವರ ಇಂಟೆನ್ಷನ್ ಈಗಲೂ ನನಗೆ ಅಷ್ಟು ಸರಿ ಅನಿಸ್ತಾ ಇಲ್ಲ. ಓಕೆ, ಚಾನ್ಸಸ್ ಇದ್ದಾವೆ ಕೆಲವೊಬ್ರಿಗೆ ಮಾತ್ರ, not for every one. ನಿಮ್ಮ ಪಾರ್ಟ್ನರ್ ಏನಾದರೂ ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ಈ ರಾಶಿದವರಾಗಿದ್ದರೆ ಚಾನ್ಸಸ್ ಇದ್ದಾವೆ that person is regretting. Okay, understand this. ಆ ಪರ್ಸನ್ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ, ಗಿಲ್ಟ್ ಫೀಲ್ ಮಾಡ್ತಿದ್ದಾರೆ, ನಾನು ಇವ್ರಿಗೆ ಮನ್ಸು ನೋಸಿದ್ದೀನಿ ಅಂತ this person is thinking about you and ಅವ್ರು ನಿಮ್ಮ ಹತ್ರ ಮತ್ತೆ ಬರಬೇಕು ಅಂತ ಥಿಂಕ್ ಮಾಡ್ತಿದ್ದಾರೆ. Okay, and for few people ಇನ್ನೂ ನ್ಯೂ ಇದ್ದೀರಾ, ರಿಲೇಷನ್ಶಿಪ್ ಆ ಥರ ಏನೂ ಇಲ್ಲವೇ ಇಲ್ಲ, ನಿಮ್ಮನ್ನು ಯಾರು MANIFEST ಮಾಡ್ತಾ ಇದ್ದಾರೆ ಅಂತ ನಿಮಗೆ ನೋಡೋಕೆ ಇಂಟ್ರೆಸ್ಟ್ ಇದ್ದರೆ ಚಾನ್ಸಸ್ are Aries, Leo, Sagittarius. ನಿಮಗಾಗಿ ನಿಮ್ಮ ಪರ್ಸನ್ ಏರೀಸ್, ಲಿಯೋ, ಸ್ಯಾಜಿಟೇರಿಯಸ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಈ ಪರ್ಸನ್ ತುಂಬ ಏನೋ ವೇಗದಿಂದ ಬರ್ತಾ ಇದ್ದಾರೆ ನಿಮ್ಮ ಹತ್ರ ಅಂತ ಹೇಳ್ಬೋದು. Because ಒಂದು ಏರ್ ಎನರ್ಜಿ ನಮಗೆ ಇಲ್ಲಿ ಕಾಣಿಸ್ತಾ ಇರೋದ್ರಿಂದ we say this. Okay, like air energy ಅಂದರೆ not air signs guys, I am just mentioning air energy ಅಂದರೆ ಗಾಳಿ ಯಾವ ಒಂದು ವೇಗದಲ್ಲಿ ನಮಗೆ ಇದಾಗತ್ತಲ್ವ, ಬರುತ್ತಲ್ವ, ಆ ಒಂದು ಲೆವೆಲಲ್ಲಿ I am getting this energies. Okay, so I think that person is very curious ನಿಮ್ಮನ್ನು ಮೀಟ್ ಆಗೋಕ್ಕೆ. ಆ್ಯಂಡ್ ಇವ್ರು ತುಂಬ ರಿಸ್ಕ್ ತೊಗೊಳ್ಳೋರಾಗಿರ್ತಾರೆ ಲೈಫಲ್ಲಿ ಅಂತ ಕಾಣಿಸ್ತದೆ. ಆ್ಯಂಡ್ ಚಾನ್ಸಸ್ ಇದ್ದಾವೆ ಅವ್ರು ತುಂಬ ದೂರದಿಂದ ಟ್ರಾವೆಲ್ ಮಾಡ್ತಾ ಇದ್ದಾರೆ, especially for you. So you can expect a marriage also ಈ ಪರ್ಸನ್ನಿಂದ ಅಂತ ಕಾಣಿಸ್ತಿದೆ. ಸೊ ಓವರ್ ಆಲ್ ಹೇಳಬೇಕು ಅಂದರೆ ಕೆಲವೊಬ್ಬರಿಗೆ ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ಮನ್ನ ಹರ್ಟ್ ಮಾಡಿರೋರು ನಿಮ್ಮನ್ನ ಆ್ಯಕ್ಚುಲಿ ಈಗ MANIFEST ಮಾಡ್ತಾ ಇದ್ದಾರೆ. And still the person is toxic only, toxic ಇದ್ದಾರೆ ಅವರು. ಆ್ಯಂಡ್ ಇನ್ನೂ ಕೆಲವೊಬ್ಬರಿಗೆ ಎಸ್ ಡೆಫಿನೆಟ್ಲಿ ನಿಮ್ಮ ಎಕ್ಸ್ ಹಸ್ಬೆಂಡ್ ಆಗಿರಲಿ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿರಲಿ, ಬಟ್ ಆ ಪರ್ಸನ್ ಈಗ ರಿಗ್ರೆಟ್ ಫೀಲ್ ಮಾಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರು ನಿಮ್ಗೆ ಅಟ್ಲೀಸ್ಟ್ ಸಾರಿ ಹೇಳಬೇಕು, ಅಟ್ಲೀಸ್ಟ್ ನಿಮ್ಮನ್ನ ಒನ್ ಟೈಮ್ ಮೀಟ್ ಆಗಬೇಕು ಅಂತಲೂ ಪ್ಲ್ಯಾನಲ್ಲಿದ್ದಾರೆ. ಸೊ ಗೈಸ್, ಅದೇ ಹೇಳಿದೆ ನಾನು ಆಲ್ರೆಡಿ, ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ಈ ರಾಶಿಗಳಿದ್ರೆ ನೀವು ಡೆಫಿನೆಟ್ಲಿ ಥಿಂಕ್ ಮಾಡಬಹುದು ಇನ್ನೊಂದು ಟೈಮ್ ಅಂತ ನಾನು ನಿಮ್ಗೆ ಹೇಳ್ತೀನಿ. And for new single people definitely ನಿಮಗಾಗಿ ವೆರಿ ಸೂನ್ ನಿಮ್ಮ ಒಬ್ಬ ರಾಜ್ಕುಮಾರ, ರಾಣಿ, ನೀವು whatever you think, they are coming. So wait ಮಾಡಿ ಅಂತಲೇ ಹೇಳ್ತೀನಿ. ಆ್ಯಂಡ್ ವಿತಿನ್ ಫ್ಯೂ ಡೇಸಲ್ಲಿ ನೀವು ಒಬ್ಬ ಹೊಸ ಪರ್ಸನ್ನ ನಿಮ್ಮ ಲೈಫಲ್ಲಿ ನೋಡ್ತೀರಾ, ಮೀಟ್ ಆಗ್ತೀರಾ ಅಂತ ಹೇಳ್ಬೋದು. ಅಥವಾ ಸಮ್ how ಕೆಲಸ ಥ್ರೂ ಆಗಿರಲಿ, ಫ್ರೆಂಡ್ಸ್ ಥ್ರೂ ಆಗಿರಲಿ, ಅಥವಾ ಆನ್ಲೈನ್ ಜಾಸ್ತಿ ಫೆ ನನಗೆ ಇಲ್ಲಿ ಕಾಣಿಸ್ತಾ ಇದೆ, ಆ ಥ್ರೂ ಆಗಿರಲಿ, ನೀವು ಮೀಟ್ ಆಗೋ ಚಾನ್ಸಸ್ಸು ಇದ್ದಾವೆ ಅಂತ ಬರ್ತಾ ಇದೆ. So God bless you, be safe. ನಿಮ್ಮ ಇಂಟ್ಯೂಷನ್ ನಿಮಗೆ ಇದು like you know I have to do this, ಈ ಪರ್ಸನ್ನ ಮಾತಾಡಬೇಕು ಅಂತ ಅನ್ಸ್ ಅನ್ ಅನ್ ಅನಿಸ್ತಿರುತ್ತಲ್ವ, ಅಲ್ಲಿವರೆಗೂ ಪ್ಲೀಸ್ ನೀವು ಯಾವುದೇ ರೀತಿಯ ಡಿಸಿಷನ್ ತೊಗೋಬೇಡಿ. ಇನ್ ಕೇಸ್ ನಿಮ್ಮ ಪರ್ಸನ್ ಜೊತೆ ನಿಮಗೆ ಮಾತಾಡೋಕೆ ಮನಸ್ಸು ಆಗ್ತಾ ಇಲ್ಲ ಅಥವಾ ಇವ್ರು ಯಾಕೋ ಸರಿಯಾದ ವ್ಯಕ್ತಿ ಅಲ್ಲ ಅಂತ ನಿಮ್ಮ ಹೃದಯ, ನಿಮ್ಮ ಮನಸ್ಸು ನಿಮ್ಗೆ ಹೇಳ್ತಾ ಇದೆ ಅಂದರೆ ಪ್ಲೀಸ್ ಅಲ್ಲಿ ಸ್ವಲ್ಪ ಗಮನ ಕೊಟ್ಟು ಕೇಳಿ, because your intuition will never lie to you. ಅದು ನಿಮ್ಗೆ ಯಾವತ್ತೂ ಏನೋ ಸುಳ್ಳು ಹೇಳೋದಿಲ್ಲ. It will always guide you on the right path. ಯಾವಾಗೂ ರೈಟ್ ಪಾತ್ ಮೇಲೇ ಅದು ಗೈಡ್ ಮಾಡುತ್ತೆ. So this is what the reading for you guys. Thank you so much. ಈಗ ಪೈಲ್ ಟು, ಈ ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ರಿ, ಈಗ ನಿಮ್ಮ ರೀಡಿಂಗ್ನ ನೋಡೋಣ. Okay guys, so first card I got while shuffling, Justice, Libra. So Libra ತುಲಾ ರಾಶಿ ಚಾನ್ಸಸ್ ಇದ್ದಾವೆ. And Aries, Leo, Sagittarius, Pisces, Cancer, Scorpio. Okay, these are the signs, ರಾಶಿಗಳು ನಿಮ್ಮ ಪರ್ಸನ್ ನಿಮಗೆ MANIFEST ಮಾಡ್ತಿರೋರು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ಪರ್ಸನ್ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. This person ಇವರು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಆ್ಯಕ್ಚುಲಿ ಇದ್ದಾರೆ. ಆ್ಯಂಡ್ ಇವರು ನಿಮ್ಮ ಕ್ರಶ್ ಆಗಿರ್ಬೋದು. ಮೇ ಬಿ ನಿಮಗೆ ಇವು ಈ ಪರ್ಸನ್ ಮೇಲೆ ತುಂಬ ಟೈಮಿಂದ ಕ್ರಶ್ ಇತ್ತು. ಆ್ಯಂಡ್ ಓಕೆ, ಇಲ್ಲಿ ತುಂಬ ಅದೇ ಗೈಸ್, ಇಲ್ಲಿ ತುಂಬ ಜನ ವಿಡಿಯೋ ಕ್ಲಿಕ್ ಮಾಡ್ತೀರಾ ಆ್ಯಂಡ್ ಆಪ್ಷನ್ ಟೂ ಮಾತ್ರ ಕೊಟ್ಟಿದ್ದೀನಿ, ಬಟ್ ಪೀಪಲ್ are more ಅಲ್ವಾ, ಹಾಗಾಗಿ ನಾನು ಎಲ್ಲರ ಜೊತೆ ರೆಸನೇಟ್ ಆಗೋ ಥರ ರೀಡಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಈ ಈ ಕ್ರಿಸ್ಟಲ್ ಚೂಸ್ ಮಾಡಿದ್ದೀರಾ, ಇಲ್ಲಿ ನಾನು ತುಂಬ ಮಾಹಿತಿ ಹೇಳ್ತೀನಿ. ಅದರಲ್ಲಿ ನಿಮ್ಮ ಏನೋ ಎನರ್ಜಿ ರೆಸನೇಟ್ ಯಾವ ಜೊತೆ ಆಗ್ತದೆ ಅದನ್ನು ನೀವು ಮಾತ್ರ ತೊಗೊಳ್ಳಿ, ಬಿಕ್ ಮಿಕ್ಕಿದ್ದು ನೀವು ಅವಾಯ್ಡ್ ಮಾಡಬಹುದು. ಸೊ ಜಸ್ಟಿಸ್ ಕಾರ್ಡ್ ಫಸ್ಟ್ ಸಿಗ್ತಿರೋದ್ರಿಂದ ತುಲಾರಾಶಿ ಸ್ಟ್ರಾಂಗ್ ಆಗಿ I I love to say here. And ಈ ಪರ್ಸನ್ ನಿಮ್ಮ ಜೊತೆ ಒಂದು ನ್ಯಾಯ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. So it can be your past person, it can be your ನಿಮ್ಮ ಪಾಸ್ಟಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತು ಆ್ಯಂಡ್ ನೀವು ತುಂಬ ತೊಂದರೆದಲ್ಲಿದ್ದೀರಾ ಅಂತ ಇದ್ದಾಗ ಆ ಪರ್ಸನ್ನಿಗೆ ಗೊತ್ತಿದೆ. It can be your best friend also. So ಈ ಥರ ನಿಮ್ಮ ಬೆಸ್ಟ್ ಫ್ರೆಂಡು ಆಗಿರ್ಬೋದು, ಅಥವಾ ಸಮ್ಒನ್ ನಿಮ್ಮ ಜೊತೆ ತುಂಬ ತಪ್ಪಾಗ್ಬಿಟ್ಟಿದೆ, ಈಗ ನಿಮ್ಮ ನಿಮ್ಮ ಜೊತೆ ಎಲ್ಲ ಸರಿ ಆಗಬೇಕು, ನಿಮ್ಮ ಲೈಫಲ್ಲಿ ನೀವು ಸೆಟಲ್ ಆಗಬೇಕು ಅನ್ನೋವಂತಹ ಇಂಟೆನ್ಷನ್ ಇಟ್ಕೊಂಡು ಆ ಪಾಸಿಟಿವ್ ಪರ್ಸನ್, ಸಪೋರ್ಟಿವ್ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಕೆಲವೊಬ್ಬರು ಏರೀಸ್, ಲಿಯೋ, ಸ್ಯಾಜಿಟೇರಿಯಸ್ ಅಂತ ಹೇಳಿದ್ನಲ್ಲ, ನಿಮಗೆ ಈ ಪರ್ಸನ್ ತುಂಬ ಟೈಮಿಂದ ನೀವು ಮೇ ಬಿ ಲೈಕ್ ಡೇಟ್ ಮಾಡ್ತಾ ಇದ್ರಿ, ಬಟ್ ಕಮಿಟ್ಮೆಂಟ್ ಕೊಡ್ತಾ ಇರಲಿಲ್ಲ, ಅಥವಾ ಈ ಪರ್ಸನ್ ನನಗಿನ್ನೂ ಟೈಮ್ ಬೇಕು, ಅಥವಾ ನನ್ನ ಬೇರೆ ಬೇರೆ ಡ್ರೀಮ್ಸ್ ಇದ್ದಾವೆ ಅಂತ ತುಂಬ ನಿಮಗೆ ಯುನೋ ಎಕ್ಸ್ಕ್ಯೂಸ್ ಮಾಡ್ತಾಯಿದ್ರು. ಬಟ್ ಈಗ ಫೈನಲಿ ಈ ಪರ್ಸನ್ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಿದ್ದಾರೆ ಆ್ಯಂಡ್ ನಿಮ್ಮನ್ನು ಚೂಸ್ ಮಾಡ್ತಾ ಇದ್ದಾರೆ ಅಂತಲೂ ಕಾಣಿಸ್ತಾ ಇದೆ, ನಿಮ್ಮನ್ನು MANIFEST ಮಾಡ್ತಿದ್ದಾರೆ ಅಂತಲೂ ಕಾಣಿಸ್ತಿದೆ. And specially for Cancer, Scorpio, Pisces ಯಾರ್ಯಾರಿದ್ದೀರಾ, ನಿಮಗಾಗಿ ಅಂದರೆ ನಿಮ್ಮ ಪರ್ಸನ್, ಆ ಪರ್ಸನ್ ನಿಮಗೆ ಬರ್ತಾ ಇದ್ದಾರೆ ಅಂದರೆ ಆ ಪರ್ಸನ್ ಮಾತ್ರ ಡೆಫಿನೆಟ್ಲಿ ನಿಮಗೆ ಪ್ರಪೋಸ್ ಮಾಡ್ತಿದ್ದಾರೆ direct. Okay, they are saying I love you to you ಅಂತಲೂ ಕಾಣಿಸ್ತಾ ಇದೆ. ಅಥವಾ ಎಂಗೇಜ್ಮೆಂಟ್ ರಿಂಗ್ ಅಥವಾ ಫಸ್ಟ್ ಸ್ಟೆಪ್. ಓಕೆ, ತುಂಬ ಟೈಮಿಂದ ಟಚಲ್ಲಿದ್ರಿ, ಕಾಂಟ್ಯಾಕ್ಟಲ್ಲಿದ್ರಿ, ಬಟ್ ಎಲ್ಲೋ ಒಂದು ಕಡೆ ಯಾರೂ ಇನ್ನೂವರೆಗೂ ಪ್ರಪೋಸ್ ಮಾಡಿದ್ದಿಲ್ಲ. ಅಥವಾ ನಿಮಗೆ ಒಬ್ಬರ ಮೇಲೆ ಕ್ರಶ್ ಇತ್ತು, ಆ ಪರ್ಸನ್ ನಿಮ್ಮ ಹತ್ರ ಬರ್ತಿದ್ದಾರೆ ಅಂತಲೂ ಹೇಳಬಹುದು. ಸೊ ಹಾಗಾಗಿ ನೈಟ್ ಆಫ್ ಕಪ್ಸ್ ಬರ್ತಿರೋದ್ರಿಂದ ಈ ಪರ್ಸನ್ ನಿಮ್ಮ ಜೊತೆ ಯಾರಾದರೂ ತುಂಬ ಫ್ಲರ್ಟಿ ಆಗಿ ಇದ್ದಾರೆ ತುಂಬ ಟೈಮಿಂದ ಅಂತ ಇದ್ದರೆ ನೀವು ಥಿಂಕ್ ಮಾಡ್ಬೋದು, yes, that person is manifesting me ಅಂತ. ಆ್ಯಂಡ್ ಈ ಪರ್ಸನ್ ಮೇ ಬಿ ಲಾಂಗ್ ಡಿಸ್ಟೆನ್ಸಲ್ಲಿ ಇರೋರಿದ್ದರೆ ಡೆಫಿನೆಟ್ಲಿ ಈ ಪರ್ಸನ್ ಆ್ಯಂಡ್ ನೀವು ಲೈಕ್ ತುಂಬ ಡಿಫ್ರೆನ್ಸ್ ಇದ್ದಾವೆ, ಸ್ಟೇಟ್ ಡಿಫ್ರೆಂಟ್ ಇದೆ ನಿಮ್ಮದು, ಆಮೇಲೆ ನಿಮ್ಮ ಲೈಕ್ ಇನ್ನೂ ರಿಲಿಜಿಯನ್ ಡಿಫ್ರೆಂಟ್ ಇರಬಹುದು, ಆ್ಯಂಡ್ ತುಂಬ ಚೇಂಜಸ್ ಇದ್ದಾವೆ ನಿಮ್ಮಿಬ್ಬರ ನಡುವೆ ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ಈ ಥರ ಒಬ್ಬ ಪರ್ಸನ್ ನಿಮ್ಮ ಲೈಫಲ್ಲಿ ಬರೋ ಚಾನ್ಸಸ್ ಇದ್ದಾವೆ ಅಂತ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ಸೇಮ್, ಇದು ನನಗೆ ರೀಡಿಂಗಲ್ಲಿ ಏನು ಎನರ್ಜಿ ಸಿಗ್ತಿದೆ ಅದನ್ನು ಮಾತ್ರ ಹೇಳ್ತಿದ್ದೀನಿ ಗೈಸ್. ಚಾನ್ಸಸ್ ಇದ್ದಾವೆ ಸೇಮ್ ಕ್ಯಾಸ್ಟಿಂದನೂ ಬರಬಹುದು, ಸೇಮ್ ರಿಲಿಜಿಯನಿಂದನೂ ಬರಬಹುದು. ಸೊ ಇದನ್ನು ನೀವು ಮತ್ತೆ ಬೇರೆ ರೀತಿಯಲ್ಲಿ ತಗೋಬೇಡಿ, because chances for few people ಆ ಥರನೂ ನನಗೆ ಕಾಣಿಸ್ತಾ ಇತ್ತು. Okay, so Knight of Cups ಬರ್ತಿರೋದ್ರಿಂದ definitely first step ಈ ಪರ್ಸನ್ ಕಡೆಯಿಂದ ಅವ್ರು ತಗೋತಾ ಇದ್ದಾರೆ, ನಿಮ್ಮ ಹತ್ರ ಬರ್ತಿದ್ದಾರೆ ಅಂತ ಹೇಳಬಹುದು. And this was for pile two. And I think ತುಂಬ ಟೈಮಿಂದ ಯಾರು ವೇಟ್ ಮಾಡ್ತಾ ಇದ್ರಿ ಈ ಪರ್ಸನ್ಗೋಸ್ಕರ, ಡೆಫಿನೆಟ್ಲಿ ನೀವು ಚೇಂಜಸ್ನ ನೋಡ್ತೀರಾ ವಿತಿನ್ ಫ್ಯೂ ಮಂತ್ಸಲ್ಲಿ ಅಂತ ಹೇಳ್ತೀನಿ ಕೆಲವೊಬ್ಬರಿಗೆ. ಆ್ಯಂಡ್ ಕೆಲವೊಬ್ಬರಿಗೆ ವಿತಿನ್ ಫ್ಯೂ ಡೇಸ್ ಅಂತಲೂ ಕಾಣಿಸ್ತಾ ಇದೆ. So God bless you guys and take care. Thank you so much.